ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ವಿಜ್ಞಾನದಲ್ಲಿ ಪಠ್ಯ ಆಧಾರಿತ ಮೌಲ್ಯಾಂಕನ LBA ಅಂತ ಹೇಳ್ತೀವಲ್ವಾ, ಅದರಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಇದಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆ ಅಂದರೆ UT ಅಂತ ಹೇಳ್ತೀವಲ್ವ, ಆ ರೀತಿಯಾದಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನೋಡೋಣ ಮಕ್ಕಳ. ಇದರ ಅಂಕಗಳು ಬಂದು ಒಟ್ಟು 25 ಇರುತ್ತೆ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ 1 ಅಂಕದಂತೆ 3 ಅಂಕಗಳು ಸಿಗುವಂಥ ಚಾನ್ಸ್ ಇರುತ್ತೆ ಮಕ್ಕಳ. 3 ಪ್ರಶ್ನೆಗಳು ಇರುತ್ತೆ ಇಲ್ಲಿ, ಓಕೆನಾ? ಪ್ರಶ್ನೆ 1 ನೋಡಿ, ಒತ್ತಡದ SI ಏಕಮಾನ. ಆಯ್ಕೆಗಳನ್ನ ನೋಡಿ ಮಕ್ಕಳ, ಪ್ಯಾಸ್ಕಲ್, ನ್ಯೂಟನ್, ಜೌಲ್ ಹಾಗೂ ಕೆಲ್ವಿನ್. ಎರಡನೇ ಪ್ರಶ್ನೆ ನೋಡಿ, ಶುಷ್ಕ ಮಂಜುಗಡ್ಡೆ ಎಂದು ಕರೆಯಲ್ಪಡುವುದು. ನಿಮ್ಮ ಆಯ್ಕೆಗಳು ನೈಟ್ರೋಜನ್, ಕರ್ಪೂರ, ವ್ಯಾಸಲಿನ್, ಘನ ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ 3 ನೋಡಿ ಮಕ್ಕಳ, ಇಲ್ಲಿ ಯಾವ ವಸ್ತುವು ಉತ್ಪತನ ಹೊಂದುವ ವಸ್ತುವಲ್ಲ? ಆಯ್ಕೆಗಳು ನ್ಯಾಫ್ತಲಿನ್, ಕರ್ಪೂರ, ತಾಮ್ರ ಹಾಗೂ ಅಮೋನಿಯಂ ಕ್ಲೋರೈಡ್. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ 1 ಅಂಕದಂತೆ 3 ಪ್ರಶ್ನೆಗಳಿರುತ್ತೆ, 3 ಅಂಕ ಸಿಗುತ್ತೆ ಮಕ್ಕಳ. ಪ್ರಶ್ನೆ 4, ದ್ರವಣ ಗುಪ್ತೋಷ್ಣ ಎಂದರೇನು? ಪ್ರಶ್ನೆ 5, ಸಾಂದ್ರತೆ ಎಂದರೇನು? ಪ್ರಶ್ನೆ 6, ಬೇಸಿಗೆಯಲ್ಲಿ ಮಡಕೆಯ ನೀರು ತಂಪಾಗಿರುತ್ತದೆ ಏಕೆ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 2 ಅಂಕದಂತೆ 3 ಪ್ರಶ್ನೆಗಳಿರುತ್ತೆ ಮಕ್ಕಳ, ಒಟ್ಟು 6 ಅಂಕದ ಪ್ರಶ್ನೆಗಳು ಇಲ್ಲಿ ಸಿಗುತ್ತೆ ನಿಮಗೆ. ಪ್ರಶ್ನೆ 7, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಪ್ರಶ್ನೆ 8, ಕುದಿಯುವ ನೀರು ಮತ್ತು ಹಬೆ ಇವುಗಳಲ್ಲಿ ಯಾವುದು ಹೆಚ್ಚು ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ, ಏಕೆ? ಕಾರಣವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ ಮಕ್ಕಳ. ನೆಕ್ಸ್ಟ್ ಪ್ರಶ್ನೆ 9 ನೋಡಿ, ಈ ಚಿತ್ರದಲ್ಲಿ A, B, C, D, E, ಎಫ್ಗಳನ್ನು ಗುರುತಿಸಿ. ಚಿತ್ರವನ್ನು ನೋಡಿ ಮಕ್ಕಳ, ಇದು ನಿಮಗೆ ಕೊಟ್ಟಿರುವಂಥ ಚಿತ್ರ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 3 ಪ್ರಶ್ನೆಗಳು 3 ಅಂಕದಂತೆ ಒಟ್ಟು 9 ಅಂಕಗಳನ್ನ ಪಡೆಯುವಂತಹ ಚಾನ್ಸ್ ಇರುತ್ತೆ ಮಕ್ಕಳ. ಪ್ರಶ್ನೆ 10 ನೋಡಿ, ಘನ, ದ್ರವ ಮತ್ತು ಅನಿಲಗಳಿಗಿರುವ 3 ವ್ಯತ್ಯಾಸಗಳನ್ನು ತಿಳಿಸಿ. ಪ್ರಶ್ನೆ 11, ಬಾಷ್ಪೀಕರಣ ಎಂದರೇನು? ಇದರ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿ.
ಪ್ರಶ್ನೆ 12, ಇದರಲ್ಲಿ ಎ, ಈ ಕೆಳಗಿನ ತಾಪಗಳನ್ನು ಸೆಲ್ಸಿಯಸ್ ಅಳತೆಗೆ ಪರಿವರ್ತಿಸಿ. 273 ಕೆಲ್ವಿನ್, 373 ಕೆಲ್ವಿನ್ ಹಾಗೂ 470 ಕೆಲ್ವಿನ್ ಅಂತ ಇರುತ್ತೆ ಮಕ್ಕಳ. ಓಕೆನಾ? ಬಿ, ಈ ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ. ಇಲ್ಲಿ ನಿಮಗೆ 30 ಡಿಗ್ರಿ ಸೆಲ್ಸಿಯಸ್ನ ಕೊಟ್ಟಿದ್ದಾರೆ, 0 ಡಿಗ್ರಿ ಸೆಲ್ಸಿಯಸ್, 120 ಡಿಗ್ರಿ ಸೆಲ್ಸಿಯಸ್ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಇದನ್ನು ನೀವು ಕೆಲ್ವಿನ್ಗೆ ಪರಿವರ್ತನೆ ಮಾಡ್ಕೋಬೇಕು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಇರುತ್ತೆ, 4 ಅಂಕಗಳು ಸಿಗುವಂತಹ ಚಾನ್ಸ್ ಇರುತ್ತೆ ಮಕ್ಕಳ. ಎ, ಉತ್ಪತನ ಎಂದರೇನು? ಬಿ, ಅಮೋನಿಯಂ ಕ್ಲೋರೈಡ್ನ ಉತ್ಪತನ ನಡೆಸುವ ಉಪಕರಣ ಜೋಡಣೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಓಕೆನಾ ಮಕ್ಕಳ? ಇಲ್ಲಿಗೆ ಪಠ್ಯ ಆಧಾರಿತ ಮೌಲ್ಯಾಂಕನ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ 1ರ ಪ್ರಶ್ನೆಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.